ಇಂದು ಬಿಗ್ ಬಾಸ್ ಮನೆಯಿಂದ ಯಾರು ಔಟ್ ಆಗ್ತಾರೆ ಅಂತ ತುಂಬಾ ಜನರಿಗೂ ಕೂಡ ಕುತೂಹಲವಿದೆ. ಸೊ ಟೋಟಲ್ ಹತ್ತು ಜನರ ಪೈಕಿ ಒಬ್ರು ಆಚೆ ಬರೋದು ಖಂಡಿತ. ಲಾಸ್ಟ್ ಟೈಮ್ ಕೂಡ ಎಲಿಮಿನೇಷನ್ ಇರಲಿಲ್ಲ, ಈ ವಾರ ಖಂಡಿತವಾಗೂ ಕೂಡ ಎಲಿಮಿನೇಷನ್ ನಡೆದೇ ನಡೀತೆ. ಇವತ್ತು ಆ, ಕಿಚ್ಚನ ಪಂಚಾಯತಿ ಇರುತ್ತೆ ನಾಳೆ, ಸೂಪರ್ ಸಂಡೇ ಕಿಚ್ಚ Sudeep ಕಾರ್ಯಕ್ರಮ. ಏನ್ ಆಗ್ಬೋದು, ಯಾರು ಔಟ್ ಆಗ್ಬೋದು, ನಿಮ್ಗೇನ್ ಅನ್ಸುತ್ತೆ ಮೊದಲಿಗೆ ಕಮೆಂಟ್ ಮಾಡಿ. ಸೊ ನೋಡೋದಾದ್ರೆ ಲೋಯೆಸ್ಟ್ ಇಂದ ಸ್ವಲ್ಪ ಧರ್ಮ ಕೀರ್ತಿರಾಜ್, ಅನುಷಾ ಅವರು, ನಂತರದಲ್ಲಿ ಭವ್ಯ ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಔಟ್ ಆಗೋದು ಸ್ವಲ್ಪ ರೀತಿಯಲ್ಲಿ ಡೌಟ್ ಅನ್ಸುತ್ತೆ. ನಂತರ ನಂತರ ಆ ಧರ್ಮ ಕೀರ್ತಿರಾಜ್ ಜೊತೆಗೆ Dhanaraj ಅವರು, ಮೋಕ್ಷಿತಾ ಅವರು. ಸೊ ಇಷ್ಟು ಜನರ ಪೈಕಿ ಸುಮಾರು ಒಂದು ಮೂರ್ನಾಲ್ಕು ಜನ ಅಂದ್ರೆ ಧರ್ಮ, ಅನುಷಾ, Dhanaraj, ಮೋಕ್ಷಿತಾ, ಸೊ ಇಷ್ಟು ಜನರ ಪೈಕಿ ಸೊ ಒಬ್ರು ಔಟ್ ಆಗುವಂತ ಚಾನ್ಸಸ್ ಇದೆ. ನಿಮ್ಗೆ ಅನ್ಸುತ್ತೆ ಯಾರು ಔಟ್ ಆದ್ರೆ ಕರೆಕ್ಟ್ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ, ಅವ್ರು ಔಟ್ ಆಗೋದಿಲ್ಲ. ಲಾಸ್ಟ್ ಟೈಮ್ ಅವ್ರು ಡೇಂಜರ್ ಝೋನ್ ಅಲ್ಲಿ ಇದ್ರು ಭವ್ಯ ಮತ್ತೆ Dhanaraj. ಈ ವಾರವೂ ಕೂಡ Dhanaraj ಅವರು ಕಳಪೆಯನ್ನ ತಗೊಂಡಿದ್ದಾರೆ, ಅಷ್ಟಾಗಿ ಏನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿಲ್ಲ. ಸೊ ಹೀಗಾಗಿ Dhanaraj ಅವರು ಕೂಡ ಆಚೆ ಹೋಗುವಂತ ಸಾಧ್ಯತೆ ಇದೆ. ಬಹುತೇಕರು ಎಲ್ಲರೂ ಕೂಡ ಹೇಳ್ತಿರುವುದು Dhanaraj ಅಥವಾ ಧರ್ಮ ಅಥವಾ ಅನುಷಾ ಅಂತ. ಸೊ ಮೂರು ಜನರ ಪೈಕಿ ಒಬ್ರು ಆಚೆ ಹೋಗ್ಬೋದು. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಮತ್ತೆ ನಿಮ್ಗೆ ಯಾರು ಆಚೆ ಹೋಗ್ಬೇಕು ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ.